ಸಬೀಜೋ ವೈಷ್ಣವೋ ಯೋಗ ನಿರ್ಬೀಜಸ್ತು ಅನ್ಯದೈವತಃ ಅಂತ ಆಚಾರ್ಯರು ಹೇಳುವಾಗ ಸಬೀಜ ಯೋಗ ನಿರ್ಬೀಜ ಯೋಗ ಅಂತ, ವೈಷ್ಣವ ಯೋಗಕ್ಕೆ ಸಬೀಜ ಯೋಗ ಅಂತಲೇ ಯಾಕೆ ಕರೀತಾರೆ ಅಂತಂದ್ರೆ, ಎಲ್ಲ ಜಗತ್ತಿಗೆ ಬೀಜದಂತೆ ಇರತಕ್ಕಂಥವನು ಭಗವಂತ. ಜಗತ್ತಿನ ಬೀಜ ಭಗವಂತ. ಆದ್ದರಿಂದ ಅಂತಹ ಬೀಜರೂಪನಾದ ಭಗವಂತನನ್ನ ತಿಳಿಸಿಕೊಡುವ ಧ್ಯಾನ ಆದ್ದರಿಂದ, ಯೋಗ ಆದ್ದರಿಂದ ಇದು ಸಬೀಜ ಯೋಗ ಅಂತ. ಇಲ್ಲಿ ಇನ್ನೊಂದು ಜಿಜ್ಞಾಸುಗಳಿಗೆ ಪ್ರಶ್ನೆ ಬರುತ್ತೆ. ಬೀಜ ಅಂತಂದ್ರೆ ಬೀಜದ ಪರಿಣಾಮವೇ ಮರ. ಬೀಜ ಅಲ್ಲಿದೆ, ಮರ ಇಲ್ಲಿದೆ, ಇಲ್ಲ. ಬೀಜವನ್ನು ಭೂಮಿಯಲ್ಲಿ ಹಾಕ್ತಾ ಇದ್ದ ಹಾಗೇನೆ ಅದು ನಿಧಾನವಾಗಿ ಮರವಾಗಿ ಬೆಳೆಯುತ್ತೆ. ಅಂದ್ರೆ ಬೀಜದ ಪರಿಣಾಮವೇ ಮರ ಆಗುವಂಥದ್ದು. ಹಾಗೆ ಭಗವಂತನೇ ಪರಿಣಾಮಗೊಂಡು ಜಗತ್ತಾದ ಅಲ್ವಾ. ನೀವು ಇಲ್ಲಿ ತನಕ ನಿರೂಪಣೆ ಮಾಡಿದ ಎಲ್ಲ ವೇದಾಂತ ಸಿದ್ಧಾಂತವು ಬುಡಮೇಲಾಗುವಂತಹ ಪ್ರಸಕ್ತಿ ಬಂದ್ಬಿಡ್ತು ನೋಡಿ. ಒಂದು ಭಾಗವತದ ಒಂದು ಸ್ವಲ್ಪದ ವಿಷಯವನ್ನು ಅನುಸಂಧಾನ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ವೇದಾರ್ಥ ಪರಿಬೃಂಹಿತ ಅಂತ ಇದಕ್ಕೆ ಹೇಳೋದು. ಅದಕ್ಕಾಗಿ ಶ್ರೀಮದಾಚಾರ್ಯರು ಭಗವಂತನನ್ನ ಬೀಜ ಅಂತ ಯಾಕೆ ಕರೆದ್ರು ಅಂತಂದ್ರೆ, ಬೀಜ ಅನ್ನುವುದಕ್ಕೆ ಅರ್ಥ ವ್ಯಂಜಕ ಅಂತ ಅರ್ಥ. ಬೀಜ ಅಂತಂದ್ರೆ ಹೊರಗೆ ತೋರಿಸುವುದು ಅಂತ ಅರ್ಥ, ಪರಿಣಾಮ ಆಗೋದು ಅಂತ ಅರ್ಥ ಅಲ್ಲ. ವ್ಯಂಜನಾ ಜಗತೋ ವಿಷ್ಣು ಬೀಜನ್ನ ಪರಿಣಾಮತಃ ಅಂತ ಒಂದು ಪ್ರಮಾಣ ವಾಕ್ಯವನ್ನು ಕೊಟ್ಟು ಭಗವಂತ ಜಗತ್ತಿಗೆ ಬೀಜ ಯಾಕೆ ಅಂತಂದ್ರೆ ಜಗತ್ತನ್ನ ಹೊರಗೆ ಹಾಕ್ತಾನೆ, ಆದ್ದರಿಂದ ಬೀಜ ಹೊರತು ದೇವರೇ ಜಗತ್ತಾಗಿ ಪರಿಣಾಮ ಆಗ್ತಾನೆ. ಮರವೇ ಬೀಜವೇ ಮರವಾಗುವಂತೆ ದೇವರೇ ಜಗತ್ತಾಗೋದಲ್ಲ, ಜಗತ್ತನ್ನ ಸೃಷ್ಟಿ ಮಾಡ್ತಾನೆ, ಜಗತ್ತಿನ ಸೃಷ್ಟಿಗೆ ಕಾರಣನಾಗಿದ್ದಾನೆ. ಆದ್ದರಿಂದ ಭಗವಂತನನ್ನ ಬೀಜ ಅಂತ. ಅಂತಹ ಬೀಜನಾದ ಭಗವಂತನನ್ನ ತಿಳಿಸಿಕೊಡುವಂತಹ ಯೋಗ ಅದುವೇ ಸಬೀಜ ಯೋಗ. ಅದರಲ್ಲಿ ಒಂದೊಂದನ್ನೇ ತಿಳಿಸಿ ಕೊನೆಯದ್ದಾಗಿ ಧ್ಯಾನವನ್ನು ಮಾಡಬೇಕು ಅಂತ ಆದೇಶ ಮಾಡ್ತಾರೆ. ಧ್ಯಾನ ಮಾಡಬೇಕಾದ್ರೆ ಧ್ಯಾನದ ಪೂರ್ವದಲ್ಲಿ ಧಾರಣ ಅಂತ ಒಂದಿದೆ. ಧಾರಣ ಅಂತಂದ್ರೆ ಹಿಡಿದಿಡೋದು ಅಂತ. ಅಲ್ಲಾಡದೇ ಇರುವಂತೆ ನಾವು ಕೂತಾಗಿದೆ, ಇಂದ್ರಿಯಗಳನ್ನೆಲ್ಲ ಒಳಗೆ ಎಳ್ಕೊಂಡಾಗಿದೆ, ಪ್ರತ್ಯಾಹರಣ ಮಾಡಿ ಆಗಿದೆ. ಮುಂದೇನು ಧ್ಯಾನಕ್ಕೆ ರೆಡಿಯಾಗಬೇಕು. ಧ್ಯಾನಕ್ಕೆ ರೆಡಿಯಾಗೋದು ಹೇಗೆ? ಯಾವುದನ್ನ ಧ್ಯಾನ ಮಾಡ್ತೇವೋ ಅದರ ಬಗ್ಗೆ ಚೆನ್ನಾಗಿ ಜ್ಞಾನವನ್ನ ಹೊಂದಿ ಅದನ್ನ ಮನಸ್ಸಿನಲ್ಲಿ ಒಂದು ಪ್ರತಿಮೆಯನ್ನಾಗಿ ಮಾಡಿಕೊಳ್ಬೇಕು. ಆದ್ದರಿಂದ ಖಂಡಸ್ಮೃತಿ ಧಾರಣ. ಧಾರಣ ಅಂತಂದ್ರೆ ಎಲ್ಲ ಒಂದೇ ಅಟ್ ಎ ಟೈಮ್ ಎಲ್ಲ ಬರೋದಿಲ್ಲ ತಲೆ ಒಳಗೆ. ಒಂದೊಂದೇ ಇಂದ್ರಿಯಗಳನ್ನು, ಒಂದೊಂದೇ ಅವಯವಗಳನ್ನು ಭಗವಂತನದ್ದು ಅನುಸಂಧಾನ ಮಾಡಿ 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 ಕೊನೆಗೆ ಒಂದು ಸಲ ಇಡೀ ರೂಪವನ್ನ ಸ್ಮರಣೆಗೆ ತಂದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ಧಾರಣಾವನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಕಪಿಲ ತನ್ನದ್ದೇ ಆದಂತಹ ಗುಣಗಳ ವೈಭವದ ವರ್ಣನೆ ಅದನ್ನು ಮಾಡ್ತಾನೆ. ಅದನ್ನು ಭಾಗವತದಲ್ಲಿ ತುಂಬ ಚೆನ್ನಾಗಿ ಭಗವದ್ಧ್ಯಾನ ಅಂತ ಹೇಳ್ತಾರೆ. ಸಂಚಿಂತೆಯೇದ್ ಭಗವತಶ್ಚರಣಾರವಿಂದಂ ವಜ್ರಾಂಕುಶಧ್ವಜ ಸರೋರುಹಲಾಂಛನಾಢ್ಯಂ ಉತ್ತುಂಗ ರಕ್ತ ವಿಲಸನ್ನಖ ಚಕ್ರವಾಲ ಜ್ಯೋತ್ಸ್ನಾಭಿರಾಹತ ಮಹತ್ ಹೃದಯಾಂಧಕಾರಂ. ದೇವರ ಪಾದಕಮಲಗಳನ್ನು ಮೊದಲು ಧ್ಯಾನ ಮಾಡಬೇಕಂತೆ, ಚಿಂತನೆ ಮಾಡಬೇಕು. ತುಂಬ ಚೆನ್ನಾಗಿದೆ ನಿರೂಪಣೆಯಲ್ಲಿ. ದೇವರ ಪಾದಕಮಲಗಳನ್ನೇ ಯಾಕೆ ಚಿಂತನೆ ಮಾಡಬೇಕು ಅಂತಂದ್ರೆ, ಆ ದೇವರ ಪಾದಕಮಲಗಳನ್ನು ಪೂರ್ಣವಾಗಿ ಧ್ಯಾನ ಮಾಡಲಿಕ್ಕೆ ಆಗೋದಿಲ್ಲ. ಆ ಪಾದದ ಒಂದು ಹೆಬ್ಬೆರಳು, ಆ ಹೆಬ್ಬೆರಳಿನಲ್ಲಿ ಒಂದು ಉಗುರು, ಆ ಉಗುರಿನ ತುದಿ, ಆ ತುದಿಯಲ್ಲಿರುವಂತಹ ಕಾಂತಿ ಧ್ಯಾನ ಮಾಡುವವನ ಮನಸ್ಸಿನ ಒಳಗೆ ಪ್ರವೇಶ ಮಾಡಿ ಒಳಗೆ ಇರುವ ಎಲ್ಲ ಅಜ್ಞಾನವನ್ನು ಪರಿಹಾರ ಮಾಡುತ್ತೆ. ಆದ್ದರಿಂದ ಧ್ಯಾನ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಮಧ್ಯದಲ್ಲಿ ಒಂದು ಮಾತು ಬರುತ್ತೆ. ದೇವರ ಕಂಠದಲ್ಲಿ ಒಂದು ಮಣಿ ಇದೆ. ಅದು ಯಾವ ಮಣಿ ಅಂತನ್ನುವಾಗ ನಮಗೆಲ್ಲ ಗೊತ್ತು, ಕೌಸ್ತುಭ ಮಣಿ ಅಂತ. ಆದರೆ ಇಲ್ಲಿ ಭಾಗವತ ಹೇಳುವಾಗ ಚೈತ್ಯಸ್ಯ ತತ್ವಂ ಅಮಲಂ ಮಣಿಮಸ್ಯ ಕಂಠೇ ಅಂತ ಚೈತ್ಯ ಚೈತ್ಯ, ಆ ಚೈತ್ಯ ತತ್ವದ ಮಣಿ ಭಗವಂತನ ಕಂಠದಲ್ಲಿದೆ ಅಂತ ಹೇಳ್ತಾರೆ. ಈ ರೀತಿ 1 ಲಕ್ಷ ಉದಾಹರಣೆ ಇದೆ ಭಾಗವತದಲ್ಲಿ. ಒಂದು ವಿಷಯ ಬಂತು ಅಂತ ಹೇಳಿದ್ದಷ್ಟೇ. ಚೈತ್ಯ ಅಂತಂದ್ರೆ ಚಿತ್ತಾಭಿಮಾನಿಗಳಾದವರು ಬ್ರಹ್ಮದೇವರು. ಚಿತ್ತಕ್ಕೆ ಬ್ರಹ್ಮ ಚಿತ್ತಾಭಿಮಾನಿತ್ವಾತ್, ನಮ್ಮೆಲ್ಲರ ಚಿತ್ತಕ್ಕೆ ನಿಯಾಮಕರು ಅಭಿಮಾನಿಗಳು ಆದಂತಹವರು ಬ್ರಹ್ಮದೇವರು. ಅಂತಹ ಬ್ರಹ್ಮದೇವರು ಅಭಿಮಾನಿಗಳಾಗಿರ್ತಕ್ಕಂತಹ ಒಂದು ಮಣಿ ಕೌಸ್ತುಭಮಣಿ, ಅದು ಭಗವಂತನ ಕಂಠದಲ್ಲಿದೆ. ಸಚ ಬ್ರಹ್ಮ ಹರೇಃ ಕಂಠೆ ಕೌಸ್ತುಭತ್ವೇನ ಭಾಸತೆ ಅಂತ ಈ ವಾಕ್ಯಕ್ಕೆ ಶ್ರೀಮದಾಚಾರ್ಯರು ತಾತ್ಪರ್ಯವನ್ನ ವ್ಯಾಖ್ಯಾನವನ್ನು ಮಾಡ್ತಾರೆ. ಈ ರೀತಿಯಲ್ಲಿ ಭಗವಂತನ ಧ್ಯಾನ ಮಾಡಬೇಕು ಅಂತ ಚಿಂತನೆ ಕೊಟ್ಟು ಭಗವಂತನ ಧ್ಯಾನ ಮಾಡಿ ಭಕ್ತಿ ಮಾಡಬೇಕು ಅಂತ ಹೇಳ್ತಾನೆ ಕಪಿಲ. ದೇವರಲ್ಲಿ ಅಸಾಧಾರಣವಾಗಿ ಭಕ್ತಿಯನ್ನು ಮಾಡಬೇಕು. ಭಕ್ತಿ ಎನ್ನುವ ಶಬ್ದದ ಅರ್ಥ ನಾವು ಯಾರನ್ನ ಪ್ರೀತಿ ಮಾಡ್ತೇವೋ ಅವರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಹೆಚ್ಚು ಪ್ರೀತಿಸುವುದನ್ನೇ ಭಕ್ತಿ ಅಂತ ಕರೀತಾರೆ. ಮಹಾತ್ಮ್ಯ ಜ್ಞಾನಪೂರ್ವಕವಾಗಿ ಅತ್ಯಂತ ದೃಢವಾದಂತಹ ಸ್ನೇಹ ಪ್ರೀತಿ, ಅದನ್ನೇ ಶಾಸ್ತ್ರಗಳಲ್ಲಿ ಭಕ್ತಿ ಅಂತ ಕರೀತಾರೆ. ಅಂತಹ ಭಕ್ತಿಯನ್ನ ನನ್ನಲ್ಲಿ ಮಾಡಬೇಕು. ಹಾಗೆ ನನ್ನಲ್ಲಿ ಭಕ್ತಿಯನ್ನ ಮಾಡೋದ್ರಿಂದ ಅಮ್ಮ ನಾನು ನಿನ್ನ ಸಂಸಾರವನ್ನ ಕಳೀತೇನೆ, ಸಂಸಾರ ನಾಶ ಮಾಡ್ತೀನಿ ನಾನು ಅಂತಂದ ಕಪಿಲ. ಆ ಸಂಸಾರ ಚಕ್ರದ ಬಗ್ಗೆ ಇಲ್ಲಿ ಕಪಿಲ ತಿಳಿಸಿಕೊಡ್ತಾನೆ. ಸಂಸಾರ ಚಕ್ರ ಅಂತನ್ನೋದು ಹುಟ್ಟು ಸಾವು, ಹುಟ್ಟು ಸಾವು, ಈ ಮಾರ್ಗವಾಗಿ ಬಂದಿರತಕ್ಕಂಥದ್ದು.
ಒಂದು ಜನ್ಮವನ್ನ ದಾಟಿ ಆ ದೇಹವನ್ನ ಬಿಟ್ಟು ಆ ಜೀವ ಮೇಲೆ ಹೋಗುತ್ತೆ, ಪರಲೋಕಕ್ಕೆ ಹೋಗುತ್ತೆ. ಅಲ್ಲಿ ಪರಲೋಕದಲ್ಲಿ ಅವನವನ ಪ್ರಾಚೀನ ಕರ್ಮಾನುಸಾರವಾಗಿ ಸ್ವರ್ಗವೋ ನರಕವೋ ಅದನ್ನು ಅನುಭವಿಸಿ ಪುಣ್ಯಶೇಷ ಮತ್ತು ಪಾಪಶೇಷ ಅದನ್ನು ಇಟ್ಟುಕೊಂಡು ಪಂಚಾಗ್ನಿ ವಿದ್ಯೆಯಲ್ಲಿ ಹೇಳಿದ ಹಾಗೆ ದ್ಯುಲೋಕ ಮತ್ತೆ ಪರ್ಜನ್ಯ, ಅಲ್ಲಿಂದ ಭೂಮಿಗೆ ಬೀಳ್ತಾನೆ ಮಳೆಯಾಗಿ. ಮೊದಲು ಮೋಡ, ಮಳೆ ಮತ್ತು ಭೂಮಿಗೆ ಆಹಾರ ರೂಪದಲ್ಲಿ ಬೀಳ್ತಾನೆ. ತಂದೆಯ ಒಳಗೆ ಪ್ರವೇಶ ಮಾಡ್ತಾನೆ. ತಂದೆಯ ಮೂಲಕ ತಾಯಿಯ ಗರ್ಭದ ಒಳಗೆ ಪ್ರವೇಶ ಮಾಡಿದ ಜೀವ ನಿಧಾನವಾಗಿ ಆ ಒಳಗೆ ಹೋದಂತಹ ಶುಕ್ರ ಶೋಣಿತ ಎರಡೂ ಸೇರಿ ಹೇಗೆ ಗರ್ಭವಾಗಿ ಅದು ಭ್ರೂಣ ಆಗತ್ತೆ ಅನ್ನುವುದರ ವಿಜ್ಞಾನವನ್ನ, ಗರ್ಭದ ವಿಜ್ಞಾನವನ್ನ ಇಲ್ಲಿ ಕಪಿಲ ತಿಳಿಸಿಕೊಡ್ತಾನೆ. ಕದಲಂ ತ್ವೇಕರಾತ್ರೇಣ ಪಂಚರಾತ್ರೇಣ ಬುದ್ಬುದಂ ಅಂತ ಮೊದಲನೇ ರಾತ್ರಿಯಲ್ಲಿ ಆ ಗರ್ಭ ಹೇಗಿದೆ, ಐದನೇ ರಾತ್ರಿಯಲ್ಲಿ ಹೇಗಿದೆ, 15 ದಿವಸಕ್ಕೆ ಏನಾಗುತ್ತೆ, ತಿಂಗಳಿಗೆ ಏನು, 3 ತಿಂಗಳಿಗೆ ಏನು, ಹಾಗೆ ಒಂದೊಂದೇ ತಿಂಗಳು ಎಲ್ಲ ಅವಯವಗಳು ಬೆಳೀತಾ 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 ಬರುವ ಸಂದರ್ಭದಲ್ಲಿ ಮನೋಭಿಮಾನಿಯಾದಂತಹ ರುದ್ರದೇವರ ಪ್ರವೇಶ ಆಗುತ್ತೆ. ಪ್ರಾಣದೇವರು ಉಸಿರಾಡಿಸ್ತಾ ಇದ್ದಾರೆ. ಗರ್ಭದ ಒಳಗಿರತಕ್ಕಂತಹ ಹುಳಗಳಿಂದ ಕಚ್ಚಿಸಿಕೊಂಡು ನೋವು, ತುಂಬ ಅಪಾರವಾದಂತಹ ದುಃಖ, ಕಣ್ಣು ಬಿಟ್ಟು ನೋಡಬೇಕು ಅಂದ್ರೆ ಕತ್ತಲೆ, ಏನ್ ಮಾಡಬೇಕು ಅಂತ ಗೊತ್ತಿಲ್ಲ. ಭಗವಂತನ ಜನ್ಮಾಂತರದಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಿತ್ತಲ್ಲ, ದೇವರ ಸ್ಮರಣೆ ಬಂತು. ನಮಸ್ಕಾರ ಮಾಡಬೇಕು, ನಮಗಾದ ನಮಸ್ಕಾರ ಮಾಡಬೇಕು ಅಂದ್ರೆ ಕೈ ಕೆಳಗಿದೆ, ಮೇಲೆತ್ತಿ ಹೀಗೆ ತಂದು ನಮಸ್ಕಾರ ಮಾಡಬೇಕು. ಅದಕ್ಕೆ ಹೀಗಂದ್ರೆ ಆಗೋಯ್ತು. ಇವಾಗ ದೇವರಿಗೆ ಎರಡು ಕೈಯಲ್ಲಿ ನಮಸ್ಕಾರ ಮಾಡುವ ಪದ್ಧತಿ ಹೊರಟೆ ಹೋಯ್ತು. ಕಷ್ಟಪಟ್ಟು ಎರಡು ಕೈಯನ್ನ ಮೇಲ್ ತಂದು ಕೈ ಜೋಡಿಸಿ ಮುಗಿದು ಎಷ್ಟು ಕಷ್ಟ. ಅದೇ ಒಳಗಿರತಕ್ಕಂತಹ ಜೀವ ಅದು ಹೇಗಿರುತ್ತೆ, ಆ ಗರ್ಭ ಭ್ರೂಣ ಹೀಗಿರುತ್ತೆ, ಬೀನ್ಸ್ ಆ ಬೀಜ ಹೇಗಿರುತ್ತೋ ಹಾಗಿರುತ್ತೆ, ಕೈಕಾಲುಗಳೆಲ್ಲ ಮುದುರಿ ಹೋಗಿರುತ್ತೆ. ಮುಗಿಯೋದಷ್ಟು ಕಷ್ಟ ಅಲ್ಲ, ಕೈ ಮುಗಿತಾನೆ. ಕೈ ಮುಗಿದು ಆ ಜೀವ ಭಗವಂತನ ಸ್ತೋತ್ರ ಮಾಡ್ತಾನೆ. ಜೀವ ಮಾಡಿದ ಭಗವಂತನ ಸ್ತೋತ್ರ. ಆ ಸ್ತೋತ್ರ ತಾತ್ಪರ್ಯ ಏನು ಅಂದ್ರೆ, ಸ್ವಾಮಿ ನಾನು ನಿನಗೆ ಮಾತು ಕೊಡ್ತೀನಿ, ಇಲ್ಲಿಂದ ಹೊರಗೆ ಭೂಮಿಗೆ ಬಿದ್ದು ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿವಸ ನಿನ್ನ ಸ್ತೋತ್ರ ಬಿಟ್ಟು ಇನ್ನೇನೂ ಮಾಡಲ್ಲ, ನಿನ್ನ ಆರಾಧನೆ ಬಿಟ್ಟು ಇನ್ನೇನೂ ಮಾಡಲ್ಲ, ನಿನ್ನ ಮಹಿಮೆಯನ್ನ ಹೇಳೋದು ಕೇಳೋದು ಬಿಟ್ಟು ಇನ್ನೇನೂ ಮಾಡಲ್ಲ ಅಂತ ಭಗವಂತನಿಗೆ ಮಾತು ಕೊಡ್ತಾನೆ. 9-10 ತಿಂಗಳಾಯಿತು, ಪ್ರಸೂತಿ ವಾಯು ಹೊರಗೆ ದಬ್ಬತ್ತೆ, ಆ ಮಗು ಪ್ರಪಂಚಕ್ಕೆ ಬಂದು ಬಿತ್ತು. ಬಣ್ಣ ಬಣ್ಣದ್ದು. ಆರಂಭದ 5-6 ತಿಂಗಳಲ್ಲಿ ಆ ಮಗುವಿಗೆ ನಮ್ಮೆಲ್ಲರ ಪರಿಕಲ್ಪನೆ ಏನೂ ಇಲ್ಲ. ತುಂಬಾ ಚೆನ್ನಾಗಿ ಹೇಳ್ತಾರೆ, ಅಳ್ತಾ ಇರುತ್ತೆ. ಅಳ್ತಾ ಇದೆ ಅಂತಂದ್ರೆ ಏನ್ ಮಾಡ್ತಾರೆ, ಹಸಿವಾಗ್ತಾ ಇದೆ ಹಾಲು ಕುಡಿಸು ಅಂತ ಹೇಳ್ತಾರೆ. ಅದಕ್ಕೆ ಹಸಿವಾಗ್ತಾ ಇಲ್ಲ, ನಂಗೆ ಹಸಿವಾಗ್ತಿಲ್ಲ ಅಂತ ಹೇಳಲಿಕ್ಕೆ ನಾಲಿಗೆ ಇಲ್ಲ. ಅದು ಹೇಳುತ್ತೆ, ನಾಲಿಗೆ ಕೊಟ್ಟಾಗ ಬೇರೆ ಏನೇನೋ ಮಾತಾಡದೆ ನಿನ್ನ ಮಹಿಮೆ ಹೇಳಲಿಲ್ಲ. ಮಹಿಮೆಯನ್ನ ಹೇಳಬೇಕು ಅಂತ ಅನ್ನುವಾಗ ನಿನ್ನ ವೈಭವ ಏನು, ನಾಲಿಗೆನೇ ಇನ್ನೂ ಕೊಟ್ಟಿಲ್ಲ ನೀನು, ಮಾತೇ ಬಂದಿಲ್ಲ ಅಲ್ವಾ? ಆದ್ದರಿಂದ ಹಾಲು ಕುಡಿಸು ಅಂತ ಹೇಳ್ತಾರೆ, ನಂಗೆ ಬೇಡ ಹಾಲು ಬೇಡ ಅಂತ ಹೇಳಲಿಕ್ಕಾಗ್ತಿಲ್ಲ ಕೂಸಿಗೆ. ನಾನು ಅಳತಿರೋದು ಹಸಿವಾಗಲ್ಲ, ನನಗೆ ಹಸಿವಾಗ್ತಾ ಇಲ್ಲ ಅಲ್ವಾ? ಹತ್ತರೇ ಹಾಲು ಕುಡಿಸೋದು, ನಿದ್ದೆ ಬರ್ತಾ ಇಲ್ಲ, ಮಲ್ಕೋ, ಹಸಿವಾಗ್ತಾ ಇಲ್ಲ, ಊಟ ಮಾಡು. ಹೀಗೆ ನಿಧಾನವಾಗಿ ನಮ್ಮ ಪರಿಸ್ಥಿತಿಗೆ, ನಮ್ಮ ವಾತಾವರಣಕ್ಕೆ ಆ ಮಗುವನ್ನ ಒಗ್ಗಿಸಿಕೊಂಡು ಬಿಡ್ತೇವೆ. ಆರಂಭದ ತಿಂಗಳುಗಳಲ್ಲಿ ಏನಿಲ್ಲ, ಸುಮ್ಮನೆ ನೋಡುತ್ತೆ, ಸುಮ್ ಸುಮ್ಮನೆ ನಗುತ್ತೆ, ಸುಮ್ ಸುಮ್ಮನೆ ಅಳುತ್ತೆ, ವಿಚಿತ್ರವಾದ ಶಬ್ದಗಳು ಮಾಡುತ್ತೆ, ಜನ್ಮಾಂತರ ಸ್ಮರಣೆ ಇದೆಯಲ್ಲ. ಅದೇ 5-6 ತಿಂಗಳಾದ ಮೇಲೆ ಬಣ್ಣಗಳ ಪರಿಚಯ ಆಯಿತು, ನಮ್ಮ ನಿಮ್ಮವರು ಅಂತ ಆಯಿತು, ತಾತನ್ ನೋಡು, ಅತ್ತೆ ನೋಡು, ಅಪ್ಪ ಅಮ್ಮ ನೋಡು ಅಂತ ಎಲ್ಲರ ಪರಿಚಯ ಆಯಿತು. ನಿಧಾನವಾಗಿ ನಾನು ಯಾರು, ನಾನು ಯಾಕೆ ಬಂದೆ, ದೇವರಿಗೇನು ಮಾತು ಕೊಟ್ಟೆ, ಎಲ್ಲ ಫೇಡ್ ಔಟ್ ಆಗ್ತಾ ಬಂತು. ಎಲ್ಲ ಮರಿತಾ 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 ಬರುವಾಗ ಆರಂಭದಲ್ಲಿ ಬಾಲ್ಯದಲ್ಲಿ ಆಟ, ಅಧ್ಯಯನ, ಅಧ್ಯಯನವಾದ ಮೇಲೆ ನೋಡಪ್ಪ ಮೇಂಟೈನ್ ಮಾಡಬೇಕಲ್ಲ ಸಂಸಾರವನ್ನ, ಚೆನ್ನಾಗಿ ಓದು, ಕೆಲಸ ಮಾಡು. ಸರಿ, ಕೆಲಸ ಮಾಡಿತು, ಅದಕ್ಕೊಂದು ಮದುವೆಯನ್ನು ಮಾಡಿದರು, ಅದಕ್ಕೆ ಮತ್ತೆ ಮಕ್ಕಳಾಯಿತು, ನಿಧಾನವಾಗಿ ಮತ್ತೆ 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 ಅಲ್ವಾ ಪ್ರಪಂಚ ಸಂಸಾರ ಚಕ್ರ ತಿರುಗ್ತಾ ಬಂತು. ತಿರುಗ್ತಾ ಬರುವಾಗ ಇವನು ಬೇರೆಯವರಿಗೋಸ್ಕರ ಕೆಲಸವನ್ನ ಮಾಡ್ತಾ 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 ಇವನಿಗೆ ವಯಸ್ಸಾಗೋಯ್ತು, ವಯಸ್ಸೇ ಆಗೋಯ್ತು. ವಯಸ್ಸಾದಾಗ ನಿಧಾನವಾಗಿ ಒಂದೊಂದೇ ಇಂದ್ರಿಯಗಳ ಶಕ್ತಿ ಕಡಿಮೆ ಆಗ್ತಾ ಬಂತು. 2 ಅವರ್ಸ್ ಕೂತ್ಕೊಳ್ತಾ ಇದ್ದೆ ಮೊದಲು, ಕೂಡ್ಲಿಕ್ಕಾಗ್ತಾ ಇಲ್ಲ. ಓಡ್ತಾ ಇದ್ದೆ, ಓಡ್ಲಿಕ್ಕಾಗ್ತಾ ಇಲ್ಲ. ಮೆಟ್ಲು ಹತ್ತಾ ಇದ್ದೆ, ಹತ್ಲಿಕ್ಕಾಗ್ತಿಲ್ಲ. ತಿಂತಾ ಇದ್ದೆ, ತಿನ್ಲಿಕ್ಕಾಗ್ತಾ ಇಲ್ಲ. ನಮ್ಮ ಅನುಭವಕ್ಕೆ ಬರುತ್ತೆ, ಇಂದ್ರಿಯಗಳ ಶಕ್ತಿ ನಿಧಾನವಾಗಿ ಜೀರ್ಣ ಆಗ್ತಾ ಇದೆ, ಜೀರ್ಣವಾಗ್ತಾ ಇದೆ. ಕೊನೆಗೆ ಇವನು ಇಲ್ಲ ಅಂದ್ರೆ ಮನೆ ಇಲ್ಲ ಅಂತ ಅಂತಿದ್ದಂತಹ ಜನಗಳು ಹಾಸಿಗೆ ಹಿಡಿದು ಮಲಗಿದಾಗ ಇದು ಯಾವಾಗ ಹೋಗುತ್ತೋ ನಾವೆಲ್ಲ ಆರಾಮಾಗಿರ್ತೀವಿ ಅನ್ನೋ ಲೆವೆಲ್ಲಿಗೆ ಬರ್ತಾರೆ. ಹಾಗಾದಾಗಲೂ ವೈರಾಗ್ಯ ಇಲ್ಲ. ಕಪಿಲ ಅಂತಾನೆ, ಮಾತಾಡಬೇಕು ಅಂತ ಆಸೆ. ಅವಾಗ ಚಿಕ್ಕ ವಯಸ್ಸಿನಲ್ಲಿ ಮಾತಾಡಬೇಕು ಅನ್ನುವಾಗ ನಾಲಿಗೆ ಇನ್ನೂ ಸರಿಯಾಗಿಲ್ಲ, ಶಬ್ದಗಳು ಬರ್ತಿಲ್ಲ, ಏನಿಲ್ಲ. ವಯಸ್ಸಾದ ಮೇಲೆ ತುಂಬ ಜೀರ್ಣಾವಸ್ಥೆಗೆ ಹೋದ ಮೇಲೆ ಮಾತಾಡಬೇಕು, ನಾಲಿಗೆ ಇದೆ, ಶಬ್ದಗಳೇ ಬರ್ತಿಲ್ಲ. ಕಾಫಶ್ವಾಸ ಕೃತಾಯಾಸಃ ಕಂಠೆ ಗುರುಗುರಾಯತೆ, ಗುರುಗೊರ್ರಂತ ಕೆಮ್ಮು ಕಫ ಎಲ್ಲ ಬರ್ತಾ ಇದೆ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೊನೆಗೆ ಒಂದು ದಿವಸ ಯಮದೂತರು ಬಂದು ಎಳ್ಕೊಂಡು ಹೋಗ್ಬಿಟ್ರು. ಎಳ್ಕೊಂಡು ಹೋದ, ಮತ್ತೆ ಪ್ರಾಚೀನ ಕರ್ಮಕ್ಕನುಗುಣವಾಗಿ ಸ್ವರ್ಗ ನರಕ ಭೋಗ ಮಾಡಿ ಮತ್ತೆ ಬಿದ್ದ. ಅಮ್ಮ, ಈ ರೀತಿಯಾದ ಪ್ರಪಂಚ ಸಂಸಾರದ ಚಕ್ರ ತಿರುಗ್ತಾನೇ ಇರಬೇಕು. ತಿರುಗಿ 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 ಯಾವಾಗ ಬಚಾವಾಗೋದು ಅಂತಂದ್ರೆ ಚಕ್ರ ತಿರುಗ್ತಾ ಇರುತ್ತೆ. ಸ್ಪೋಕ್ಸ್ ಮಧ್ಯೆ ನಾನು ತೂರ್ಕೊಂಡು ಹೋಗ್ಬಿಡ್ತೀನಿ ಅಂದ್ರೆ ಒಂದಾ ತಲೆ ಕಟ್ಟಾಗತ್ತೆ, ಇಲ್ಲ ಕಾಲು ಕಟ್ಟಾಗತ್ತೆ. ನಾವಾಗ ನಾವೇ ತೂರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾರು ನಮ್ಮನ್ನ ಈ ಬಂಧನದಲ್ಲಿ ಹಾಕಿದ್ದಾನೆ, ನಾವು ಮಾಡುವ ಸಾಧನೆಯನ್ನ ನೋಡಿ ಮೆಚ್ಚಿ ನಾನು ಬಿಡಿಸ್ತೇನೆ ಇವರನ್ನ ಅಂತ ಅವನು ಸಂಕಲ್ಪ ಮಾಡಿಕೊಂಡ್ರೆ ಬಿಡಿಸ್ತಾನೆ. ಬಂಧಕಃ ಭವಪಾಶೇನ ಭವಪಾಶಾಚ್ಚ ಮೋಚಕಃ. ಆಚಾರ್ಯ ಹೇಳ್ತಾರೆ, ಸಂಸಾರದಲ್ಲಿ ಕಟ್ಟು ಹಾಕಿದವನು ದೇವರು, ಆ ಕಟ್ಟಿನ ಗಂಟನ್ನ ಬಿಚ್ಚಬೇಕಾದವನು ದೇವರೇ. ಅಮ್ಮ, ಈ ಸಂಸಾರ ಅನ್ನುವ ಅಸಾರ ನಿಸ್ಸಾರವಾದ ಚಕ್ರದಿಂದ ದೂರ ಬರಬೇಕು, ಹಾರಿ ಬರಬೇಕು, ತಪ್ಪಿಸ್ಕೊಂಡು ಬರಬೇಕು ಅಂತಂದ್ರೆ ನನ್ನ ನಾಮಸ್ಮರಣೆ ಒಂದೇ ಉಪಾಯ. ಅನುಕೂಲವಾದಾಗಲೆಲ್ಲ ನಾಮಸ್ಮರಣೆ ಮಾಡ್ತಾ ಇರು, ಮಹಿಮೆಗಳನ್ನು ಕೇಳ್ತಾ ಇರು, ಒಂದಲ್ಲ ಒಂದು ದಿವಸ ಯೋಗ್ಯವಾದ ಜ್ಞಾನವನ್ನ ದೊಡ್ಡ ಗುರುಗಳ ಮೂಲಕ ಕೊಡಿಸಿ ಸಂಸಾರ ನಾಶ ಮಾಡಿಸ್ತೇನೆ ಅಂತ ಭಗವಂತ ನಿರೂಪಣೆಯನ್ನ ಮಾಡಿಕೊಟ್ಟಿದ್ದಾನೆ. ತಾಯಿಯಾದವಳಿಗೆ ತುಂಬ ಸಂತೋಷ ಆಯಿತು. ನಾವು ಹೇಳಿದ್ದೇನೂ ಇಲ್ಲ, ಲಕ್ಷ ಪ್ರಮೇಯಗಳಿದೆ ಮೂರನೇ ಸ್ಕಂದ ಭಾಗವತದಲ್ಲಿ. ತಾಯಿಯಾದವಳಿಗೆ ಎಷ್ಟು ಆನಂದ ಮನಸ್ಸಿಗೆ, ನನ್ನಂಥವಳಿಗೂ ಅರ್ಥವಾಗುವಂತೆ ಉಪದೇಶ ಮಾಡಿದ್ಯಲ್ಲಪ್ಪ ಅಂತಂದ್ಲು. ಕಪಿಲ ಅಂದ, ನನ್ನ ಕೆಲಸ ಆಯಿತು, ನಾವು ಹೊರಡ್ತೀನಿ ಅಂತ. ನೋಡಿ ಅವಳು ನೋಡಿ, ಹೆಣ್ಣು ಮಕ್ಕಳು ಬಂದರು, ಮದುವೆ ಮಾಡಿ ಕಳಿಸ್ಬಿಟ್ರು. ಗಂಡ ಸನ್ಯಾಸಿಯಾಗಿ ಹೊರಟೋದ್ರು. ತಂದೆ ಆದಿರಾಜ ಸ್ವಯಂಭುವ, ಅವನ ರಾಜ್ಯ ಪರಿಪಾಲನೆ ಮಾಡಿ ಅವನ ಸದ್ಗತಿ ಆಯಿತು. ಇನ್ನು ಮಗ ಅವ ಏನು ಮಾಡ್ದ, ಅಮ್ಮ ನನ್ನ ಕೆಲಸ ಆಯಿತು, ನಾ ಇನ್ನು ಹೋಗ್ತೀನಿ ಅಂತಂದ. ಗೀತೆಯ ಮಾತು ನೆನಪು ಮಾಡ್ಕೊಳ್ಬೇಕು ನಾವು. ಎಲ್ಲ ಸುತ್ತ ಇರ್ತಾರೆ, ಅವರವ್ರ ಕಾಲ ಬಂದಾಗ ಅವರವರು ಬಾಯ್ ಅಂತೇಳಿ ಹೋಗ್ತಾ ಇರ್ತಾರೆ. ಕೊನೆಗಿರೋನ್ ಯಾರು? ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಉದ್ಧರೇತ್ ಆತ್ಮನಾತ್ಮಾನಂ. ಆದ್ದರಿಂದ ನಾವು ಮನಸ್ಸನ್ನ ಭಗವಂತನಲ್ಲಿಟ್ಟು ನನ್ನನ್ನು ಉದ್ಧಾರ ಮಾಡತಕ್ಕಂಥವರು ನಾನಲ್ಲದೆ ಬೇರೆ ಯಾರೂ ಇಲ್ಲ. ನನ್ನ ಅಂತರ್ಯಾಮಿಯಾದ ಭಗವಂತನಲ್ಲದೆ ನನ್ನನ್ನು ಉದ್ಧಾರ ಮಾಡತಕ್ಕಂಥವ್ರು ಬೇರೆ ಯಾರು ಇಲ್ಲ ಅನ್ನುವುದನ್ನ ದೃಢವಾಗಿ ಚಿಂತನೆ ಮಾಡಿ ಏನ್ ಮಾಡಬೇಕು? ಭಗವಂತನನ್ನ ಗಟ್ಟಿಯಾಗಿ ಆರಾಧನೆಯನ್ನು ಮಾಡಿದರೆ ಮೋಕ್ಷ ಅನ್ನುವಂಥ ಸುಂದರವಾದ ಪ್ರಮೇಯವನ್ನ ಇದು ನಿರೂಪಣೆ ಮಾಡ್ತಾ ಇದೆ.